ಪ್ರತಾಪ್ ಸಿಂಹ ಅವ್ರನ್ನ ಈ ಕೂಡಲೇ ಉಚ್ಚಾಟಿಸಬೇಕು. ಸಂಸತ್ ಸದಸ್ಯತ್ವದಿಂದ ಈ ಕೂಡಲೇ ಪ್ರತಾಪ್ ಸಿಂಹ ಅವ್ರನ್ನ ಉಚ್ಚಾಟಿಸಬೇಕು. ಯಾಕೆ ಅಂದರೆ ಅವ್ರು ಕೊಟ್ಟಂಥ ಪಾಸಿಂದ ಇವತ್ತು ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿದೆ. BJPನಲ್ಲಿ ಎಂಥ ಸಂಸ್ಕೃತಿ ಇದೆ ಅಂದರೆ, ಯಾರು ಈ ರೀತಿ ವಿಕೃತಿನ ಮೆರೀತಾರೋ ಅವ್ರಿಗೆ ಸ್ಥಾನಮಾನಗಳು ಸಿಗ್ತವೆ BJPನಲ್ಲಿ. ಇವತ್ತು ದೇಶದಲ್ಲಿ ಈ ನರೇಂದ್ರ ಮೋದಿ 2014ರಿಂದ ಈ ದೇಶದಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಈ ನಮ್ಮ ದೇಶದಲ್ಲಿ ಎಂಥ ಪರಿಸ್ಥಿತಿ ಈ ದೇಶದಲ್ಲಿ ಸೃಷ್ಟಿಯಾಗಿದೆ ಅಂತಂದರೆ ಬಂಧುಗಳೇ, ಇಡೀ ದೇಶದಲ್ಲಿ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿ ಉಂಟಾಗಿದೆ. ನಮ್ಮ ದೇಶನ ಆಳ್ತಕ್ಕಂಥ ನಮ್ಮ ನಾಯಕ ನಮ್ಮನ್ನು ಸರಿಯಾಗಿ ನಡೆಸ್ಕೊಂತಿದ್ದಾರ? ಇದೇ ಹೊಸ ಪಾರ್ಲಿಮೆಂಟ್ ಭವನಕ್ಕೆ ರಾಷ್ಟ್ರಪತಿ, ಈ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಯವ್ರನ್ನ ಉದ್ಘಾಟನೆಗೆ ಆಹ್ವಾನಿಸಲ್ಲ. ಎಂಥ ಅವ್ಯವಸ್ಥೆ, ಎಂಥ ದುರಂತ ಈ ದೇಶದಲ್ಲಿ. ಇವತ್ತು ಪ್ರತಾಪ್ ಸಿಂಹ ಅವರು ಯಾವ ರೀತಿ ಇವ್ರಿಗೆ ಯಾವುದೇ ರೀತಿ ಅವ್ರನ್ನ ಪೂರ್ವಪರ ವಿಚಾರಣೆ ಮಾಡ್ದೇನೆ, ಅವರ ಹಿನ್ನೆಲೆ ಮತ್ತು ಅವ್ರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಪರಿಚಯಸ್ಥರು ಅಲ್ವಾ, ಇದನ್ನೆಲ್ಲ ಯೋಚನೆ ಮಾಡ್ದೇನೆ ಇದನ್ನೆಲ್ಲ ಪರಿಶೀಲನೆ ಮಾಡಿದ್ರೆ ಅವ್ರಿಗೆ ಪಾಸ್ ಕೊಟ್ರ? BJPಯವ್ರನ್ನ ಯಾರನ್ನಾದ್ರೂ ಪ್ರಶ್ನೆ ಮಾಡಿದ್ರೆ, BJP ನಾಯಕರುಗಳ ಮಾತೆತ್ತಿದ್ರೆ ಹಿಂದೂ, ಹಿಂದುತ್ವ, ಪಾಕಿಸ್ತಾನ್, ರಾಮ ಮಂದಿರ, ಅಯೋಧ್ಯೆ, ಕಾಶಿ, ಮಥುರಾ ಇವುಗಳನ್ನ ಉಲ್ಲೇಖ ಮಾಡ್ತಾರೆ. ಸರ್ಜಿಕಲ್ ಸ್ಟ್ರೈಕ್ ಅಂತಾರೆ. ಈ ಥರದ ಭಾವನಾತ್ಮಕ ವಿಚಾರಗಳಲ್ಲಿ ಇಡೀ ದೇಶದ ಜನರನ್ನ ದಿಕ್ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ. ನಮಸ್ಕಾರ ಬಂಧುಗಳೇ, ಇವತ್ತು ಇಡೀ ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಉಂಟಾಗಿದೆ ಬಂಧುಗಳೇ. ನಿಜಕ್ಕೂ ಹೇಳ್ತೀನಿ, ಇವತ್ತು ದೇಶದಲ್ಲಿ ಏನಕ್ಕೆಲ್ಲ ಈ ರೀತಿ ಕೆಟ್ಟ ವಾತಾವರಣ ಸೃಷ್ಟಿಯಾಗಿದೆ. ಇತ್ತೀಚೆಗೆ ನಡೆದಂಥ ಒಂದು ಘಟನೆನ ನಿಮ್ಮ ಮುಂದೆ ಇಟ್ಟು ನಾನು ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾಗಿಂದ ಏನೆಲ್ಲ ಅವಾಂತರಗಳು, ಏನೆಲ್ಲ ಕಾನೂನು ಬಾಹಿರ ಚಟುವಟಿಕೆಗಳು ಈ ದೇಶದಲ್ಲಿ ನಡೀತಿದ್ದಾವೆ, ನಮ್ಮ ದೇಶನ ಆಳ್ತಕ್ಕಂಥ ನಮ್ಮ ನಾಯಕ ನಮ್ಮನ್ನು ಸರಿಯಾಗಿ ನಡೆಸ್ಕೊತಿದ್ದಾರಾ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ಇವತ್ತು ಹೇಳಲೇಬೇಕು ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೀನಿ ಬಂಧುಗಳೇ. ಬಂಧುಗಳೇ, ಕಳೆದ 2 ದಿನಗಳ ಹಿಂದೆ ಸಂಸತ್ ಭವನದ ಮೇಲೆ ದಾಳಿ ಆಗ್ತದೆ. ಸಂಸತ್ ಸದಸ್ಯರು ಕುಳಿತಂಥ ಸ್ಥಳಗಳಲ್ಲಿ ಒಬ್ಬ ಅವಿವೇಕಿ ಮೈಸೂರಿನ ಮನೋರಂಜನ್ ಮತ್ತು ಇನ್ನೊಬ್ಬ ಸುನಿಲ್ ಶರ್ಮಾ ಅಂತಕ್ಕಂಥ ಇಬ್ಬರು ವ್ಯಕ್ತಿಗಳು ಸಂಸತ್ ಭವನದ ಒಳಗಡೆ ನುಗ್ಗಿ ಸಂಸತ್ ಸದಸ್ಯರು ಕುಳಿತಂಥ ಸ್ಥಳಗಳಲ್ಲಿ ಜಂಪ್ ಮಾಡಿ ಹಾರಿ ಅಲ್ಲೆಲ್ಲ ಒಂದು ಅವಿವೇಕಿತನವನ್ನು ಪ್ರದರ್ಶನ ಮಾಡಿ ಗೊಂದಲ ಸೃಷ್ಟಿ ಮಾಡಿ ಎಲ್ಲರನ್ನೂ ಸಂಸತ್ ಸದಸ್ಯರನ್ನ ಭಯಭೀತಿಗೊಳಿಸ್ತಕ್ಕಂಥ ಒಂದು ಕೆಟ್ಟ ವಾತಾವರಣನ ಸೃಷ್ಟಿ ಮಾಡ್ತಕ್ಕಂಥ ಇಂಥ ಅಘೋಷಿತ ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ಇವತ್ತು ಸೃಷ್ಟಿಯಾಗಿದೆ.
ಇವತ್ತು ಇಡೀ ದೇಶದಲ್ಲಿ 543 ಜನ ಸಂಸತ್ ಸದಸ್ಯರು, ಇಡೀ ಪ್ರಪಂಚದಲ್ಲಿ ಅತ್ಯಂತ 7ನೇ ದೊಡ್ಡ ರಾಷ್ಟ್ರ. ಇಂಥ ದೊಡ್ಡ ಬೃಹತ್ ರಾಷ್ಟ್ರದಲ್ಲಿ ನಮ್ಮನ್ನಾಳ್ತಕ್ಕಂಥ ನಾಯಕರುಗಳಿಗೆ ರಕ್ಷಣೆ ಇಲ್ಲ. 5 ಬಾರಿ 6 ಬಾರಿ ತಪಾಸಣೆ ನಡೆಸಿ ಒಳಗಡೆ ಹೋಗ್ತಕ್ಕಂಥ ವೀಕ್ಷಕರಿಗೆ ಏನನ್ನು ತಪಾಸಣೆ ಮಾಡಿ ಒಳಗಡೆ ಹೋದರು? ಇದನ್ನೆಲ್ಲ ಕೇಳಬೇಕಲ್ಲ ಬಂಧುಗಳೇ. ಇವತ್ತು ಪ್ರತಾಪ್ ಸಿಂಹ ಅವರು ಯಾವ ರೀತಿ ಇವ್ರಿಗೆ ಯಾವುದೇ ರೀತಿ ಅವ್ರನ್ನ ಪೂರ್ವಪರ ವಿಚಾರಣೆ ಮಾಡ್ದೇನೆ ಅವರ ಹಿನ್ನೆಲೆ ಮತ್ತು ಅವ್ರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಪರಿಚಯಸ್ಥರು ಅಲ್ವಾ, ಇದನ್ನೆಲ್ಲ ಯೋಚನೆ ಮಾಡ್ದೇನೆ ಇದನ್ನೆಲ್ಲ ಪರಿಶೀಲನೆ ಮಾಡಿದ್ರೆ ಅವ್ರಿಗೆ ಪಾಸ್ ಕೊಟ್ರ? ಏಕಾಏಕಿ ಯಾರೋ ದಾರಿನಲ್ಲಿ ಹೋಗೋ ದಾಸಯ್ಯನಿಗೆ ಪಾಸ್ ಕೊಡ್ತಾರ? ಇಷ್ಟೆಲ್ಲ ವಿಚಾರಗಳನ್ನು ಮಾತಾಡ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಅವ್ರ ಬಾಯಿ ಬಿಟ್ಟರೆ ಏನು ಅವರಂಥ ವಿಚಾರವಾದಿ ಇನ್ನೊಬ್ಬ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಅವರ ಆಲೋಚನೆಗಳು, ಅವರ ಚಿಂತನೆಗಳಿರ್ತವೆ. ಆದರೆ ಈ ವಿಚಾರದಲ್ಲಿ ಯಾಕೆ ಇವತ್ತು ಆ ಒಂದು ಸಂಸತ್ ಭವನದ ಒಳಗಡೆ ಅವ್ರು ಕೊಟ್ಟಂಥ ಪಾಸ್ನಿಂದಾಗಿ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದ್ದಾವೆ? ಬಂಧುಗಳೇ, ನಾನು ಹೇಳಲಿಕ್ಕೆ ಬಯಸ್ತೀನಿ, ಪ್ರತಾಪ್ ಸಿಂಹ ಅವ್ರನ್ನ ಈ ಕೂಡಲೇ ಉಚ್ಚಾಟಿಸ್ಬೇಕು. ಸಂಸತ್ ಸದಸ್ಯತ್ವದಿಂದ ಈ ಕೂಡಲೇ ಪ್ರತಾಪ್ ಸಿಂಹ ಅವ್ರನ್ನ ಉಚ್ಚಾಟಿಸ್ಬೇಕು. ಯಾಕೆ ಅಂದರೆ ಅವ್ರು ಕೊಟ್ಟಂಥ ಪಾಸಿಂದ ಇವತ್ತು ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿದೆ. ಮುಂದುವರೆದು ಹೇಳ್ತೀನಿ ಬಂಧುಗಳೇ, ಇವತ್ತು ಪ್ರತಾಪ್ ಸಿಂಹ ಅವರು ನಿಜಕ್ಕೂ ಹೇಳ್ತೀನಿ, ಈ BJPನಲ್ಲಿ ಎಂಥ ಸಂಸ್ಕೃತಿ ಇದೆ ಅಂದರೆ, ಯಾರು ಈ ರೀತಿ ಏನೋ ಕುಕೃತ್ಯನ, ಈ ರೀತಿ ವಿಕೃತಿನ ಮೆರೀತಾರೋ ಅವ್ರಿಗೆ ಸ್ಥಾನಮಾನಗಳು ಸಿಗ್ತವೆ BJPನಲ್ಲಿ. ಉದಾಹರಣೆಗೆ ಹೇಳ್ತೀನಿ ನಿಮಗೆ, ಇವತ್ತು ಮಧ್ಯಪ್ರದೇಶದಲ್ಲಿ ಸಂಸತ್ ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಪ್ರಗ್ಯಾ ಸಿಂಗ್ ಠಾಕೂರ್ ಆ ಮಹಿಳೆ 2007ರ ಮಹಾರಾಷ್ಟ್ರದ ಮಾಲೆಗಾಂವ್ ಬಾಂಬ್ ಸ್ಫೋಟದ ಪ್ರಮುಖ ರೂವಾರಿ. ಇವತ್ತು ಆಕೆಗೆ MP ticket ಕೊಟ್ಟು ಇವತ್ತು ಆಕೆ ಸಂಸತ್ ಸದಸ್ಯತ್ವವನ್ನು ಪಡೆದಿದ್ದಾಳೆ. ಪ್ರಜ್ಞಾ ಸಿಂಗ್ ಠಾಕೂರ್ ತಕ್ಕಂಥ ಮಹಿಳೆ, ಹಿಂದೂ ಮೂಲಭೂತವಾದಿ ಮಹಿಳೆ, ಮಾಲೆಗಾಂವ್ ಬಾಂಬ್ ಸ್ಫೋಟದ ಪ್ರಮುಖ ರೂವಾರಿ 2007ರಲ್ಲಿ. ಮತ್ತೆ ಮುಂದುವರೆದು ಹೇಳ್ತೀನಿ ಬಂಧುಗಳೇ, ನಿಮಗೆಲ್ಲ ಗೊತ್ತಿರ್ಬೋದು, ಗಿರೀಶ್ ಮಟ್ಟಣ್ಣನವರಂತ ಹೇಳಿ ನಮ್ಮ ರಾಜ್ಯದ ಸಬ್ ಇನ್ಸ್ಪೆಕ್ಟರ್ ಸೇವೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಗಿರೀಶ್ ಮಟ್ಟಣ್ಣನವರು ಶಾಸಕರ ಭವನಕ್ಕೆ ಬಾಂಬ್ ಇಟ್ಟಿದ್ದೀನಿ ಅಂತಕ್ಕಂಥ ಹುಸಿ ಕರೆಯನ್ನ ಹೇಳ್ತಾನೆ. ಅವನನ್ನ ಇದೇ BJP ನಾಯಕರುಗಳು ಜೈಲಿಂದ ಬಿಡುಗಡೆಗೊಳಿಸಿ ಅವ್ರಿಗೆ BJPನಲ್ಲಿ ಒಳ್ಳೆ ಸ್ಥಾನಮಾನ ಕೊಡ್ತಾರೆ, ಪಕ್ಷದಲ್ಲಿ ಒಳ್ಳೆ ಹುದ್ದೆನ ಕೊಡ್ತಾರೆ. ಮುಂದುವರೆದು ಬಂದ ವೇಳೆ ನಾನು ಹೇಳಲೇಬೇಕು, ಇತ್ತೀಚೆಗೆ ರೈತರು ಪ್ರತಿಭಟನೆ ಮಾಡಿಕೊಂಡು 1 ವರ್ಷಗಳ ಕಾಲ ಯಾರಲ್ಲಿ ನೇತೃತ್ವ ವಹಿಸಿದಂಥ ರಾಕೇಶ್ ಟಿಕಾಯತ್ ಅವ್ರ ಮೇಲೆ BJPಯ ಒಬ್ಬ ಕಾರ್ಯಕರ್ತ ಮುಖಂಡ ಭರತ್ ಅಂತಕ್ಕಂಥವನು ಬೆಂಗಳೂರಿನಲ್ಲಿ ಒಂದು ಸಭೆ ನಡಿಬೇಕಾದ್ರೆ ಅವ್ರಿಗೋಗಿ ಮಸಿ ಬಳಿತಾನೆ. ಇವೆಲ್ಲ BJPಯಲ್ಲಿ BJP ನಾಯಕರುಗಳು ಈ ಒಂದು ವಿಕೃತಿನ, ಈ ಒಂದು ಕುಕೃತ್ಯನ ಮಾಡೋದಕ್ಕೆ ಹೇಳಿ ಬಿಡ್ತಾರ? BJPಯಲ್ಲಿ ನಾಯಕರುಗಳೇ ಹೇಳ್ಕೊಡ್ತಾರ ಇವನ್ನೆಲ್ಲ ಮಾಡಿ ಅಂತ ಹೇಳಿ. ಇವತ್ತು ಪ್ರತಾಪ್ ಸಿಂಹ ಅವ್ರನ್ನ ಮಂಪುರು ಪರೀಕ್ಷೆ ಮಾಡಬೇಕು ಬಂಧುಗಳೇ. ನರೇಂದ್ರ ಮೋದಿ ಅವರು ಹೊಸ ಪಾರ್ಲಿಮೆಂಟ್ ಕಟ್ಟಿ ಹೊಸ ಪಾರ್ಲಿಮೆಂಟ್ ಭವನಕ್ಕೆ ಎಷ್ಟು ಮಾತ್ರ ಇವತ್ತು ರಕ್ಷಣೆಯನ್ನು ಒದಗಿಸಿದ್ದಾರೆ. ಇವತ್ತು ಪ್ರತಾಪ್ ಸಿಂಹ ಅವ್ರನ್ನ ನಿಜಕ್ಕೂ ಹೇಳ್ತೀನಿ, ಪ್ರತಾಪ್ ಸಿಂಹ ಅವ್ರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಅವ್ರನ್ನ ಉಚ್ಚಾಟಿಸಿ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಯಾಕೋಸ್ಕರ ಪಾಸ್ ಕೊಟ್ಟರು? ನಾನು ಇನ್ನೂ ಒಂದು ಹೇಳ್ತೀನಿ ಬಂಧುಗಳೇ, ಮನೋರಂಜನ್ ಅಂತಕ್ಕಂಥವನು ಮೈಸೂರಿನ ಮೂಲದ ವ್ಯಕ್ತಿ, ಅವನು ಪಾಸ್ ಕೊಟ್ಟಿದ್ದಾರೆ, ಒಪ್ಕೊಳ್ಳೋಣ. ಇವನು ಯಾರು? ಉತ್ತರ ಭಾರತೀಯ ಸುನೀಲ್ ಶರ್ಮಾ, ಇವನ್ಗೆ ಹೆಂಗೆ ಕೊಟ್ಟರು ಪಾಸು? ಇವನ ಬಗ್ಗೆ ಯೋಚನೆ ಮಾಡಲಿಲ್ಲ, ಇವನು ಪೂರ್ವಪರ ಯೋಚನೆ ವಿಚಾರ ಮಾಡಲಿಲ್ವಾ? ಅವರ ಕಚೇರಿಯಲ್ಲಾದರೂ ಹೆಂಗೆ ಕೊಡ್ತಾರೆ ಅವನಿಗೆ ಪಾಸು? ಸೀಲ್ ಹಾಕಿ ಇವರ ಸೈನ್ ಇಲ್ದೇನೆ. ಇದೆಲ್ಲ ನಾವೆಲ್ಲರೂ ಯೋಚನೆ ಮಾಡಬೇಕಾದಂಥ ಅಂಶಗಳು ಬಂಧುಗಳೇ. ಮುಂದುವರೆದು ಹೇಳ್ತೀನಿ, ಇವತ್ತು ದೇಶದಲ್ಲಿ ಈ ನರೇಂದ್ರ ಮೋದಿ 2014ರಿಂದ ಈ ದೇಶದಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಈ ನಮ್ಮ ದೇಶದಲ್ಲಿ ಎಂಥ ಪರಿಸ್ಥಿತಿ ಈ ದೇಶದಲ್ಲಿ ಸೃಷ್ಟಿಯಾಗಿದೆ ಅಂತಂದರೆ ಬಂಧುಗಳೇ, ಇಡೀ ದೇಶದಲ್ಲಿ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿ ಉಂಟಾಗಿದೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಷ್ಟು ಸುಳ್ಳು ಹೇಳ್ದಂಥ ಒಬ್ಬ ಪ್ರಧಾನಿಗಳನ್ನ ನಾವ್ಯಾರೂ ಕಂಡೇ ಇಲ್ಲ. ನಿಜಕ್ಕೂ ಹೇಳ್ತೀನಿ, ಎಷ್ಟು ಸುಳ್ಳನ್ನು ಹೇಳಿದ್ದಾರೆ ಈ ಪ್ರಧಾನಿ. ಭಾರತದ ಇತಿಹಾಸದಲ್ಲಿ ಏನೋ ತನಿಖಾ ಸಂಸ್ಥೆಗಳಾದ IT, ED, CBI ಮತ್ತು ಸ್ವತಂತ್ರ ತನಿಖಾ ಸಂಸ್ಥೆಗಳನ್ನು, ಸಾಂವಿಧಾನಿಕ ತನಿಖಾ ಸಂಸ್ಥೆಗಳನ್ನು ಇಷ್ಟರ ಮಟ್ಟಿಗೆ ದುರುಪಯೋಗ ಪಡಿಸ್ಕೊಂಡಂಥ ಇನ್ನೊಬ್ಬ ಪ್ರಧಾನಿನ ಈ ದೇಶ ಕಂಡಿಲ್ಲ. ಒಂದು ವರ್ಷಗಳ ಕಾಲ ರೈತರು ನಮಗೆ ಬೆನ್ನೆಲುಬಾಗಿರ್ತಕ್ಕಂಥ ರೈತರು, ಈ ದೇಶಕ್ಕೆ, ಈ ದೇಶದ ಜನರಿಗೆ ಅನ್ನ ಹಾಕ್ತಕ್ಕಂಥ ರೈತ ಬೀದಿನಲ್ಲಿ ಕುಳಿತರು, ಪ್ರತಿಭಟನೆ ಮಾಡುತ್ತಾ ಕುಳಿತರು, ಅವ್ರನ್ನ ಏನು ಅಂತ ಹೋಗಿ ಈ ಪ್ರಧಾನಿ ಕೇಳಲಿಲ್ಲ. ಬಂಧುಗಳೇ, ಮುಂದುವರೆದು ಹೇಳ್ತೀನಿ, 60 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಈ ದೇಶನ ಆಳಿದಂಥ 60 ವರ್ಷದಲ್ಲಿ ಕೇವಲ 450 ರೂಪಾಯಿ ಇದ್ದಂಥ ಗ್ಯಾಸು ಇವರ ಬಂದು 6 ವರ್ಷದಲ್ಲಿ 1200 ರೂಪಾಯಿ ಆಗ್ತದೆ. ಇದು ಎಂಥ ದುರಂತ ಬಂಧುಗಳೇ. ಇವೆಲ್ಲ ನರೇಂದ್ರ ಮೋದಿಯವರು ಇವರ ಅಧಿಕಾರ ಅವಧಿಯಲ್ಲಿ ಕೋಟಿ ಕೋಟಿ ಉದ್ಯೋಗಗಳ ಭರವಸೆ ಕೊಡ್ತಾರೆ. ಕೋಟಿ ಕೋಟಿ ಉದ್ಯೋಗಗಳ ಭರವಸೆ ಕೊಟ್ಟು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಉದ್ಯೋಗಗಳನ್ನು ಕಿತ್ಕೊಂಡು ಇವತ್ತು ಸುಮಾರು ಜನ ಯುವಕರು ಬೀದಿನಲ್ಲಿ ನಿಂತಿದ್ದಾರೆ. ಇತ್ತೀಚೆಗಷ್ಟೇ 2 ದಿನಗಳ ಹಿಂದೆ ಪಾರ್ಲಿಮೆಂಟ್ ಭವನಕ್ಕೆ ನುಗ್ಗಿ ದಾಂಧಲೆ ಮಾಡಿದಂಥ ಆ ಯುವಕರುಗಳು, ಯುವತಿ ಹೇಳಿದಂಥದ್ದು ಈ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ ಅಂತಕ್ಕಂಥ ವಿಚಾರನ.
ನಾವೆಲ್ಲರೂ ಯತ್ನ ಮಾಡಬೇಕು ಬಂಧುಗಳೇ. ಮತ್ತೆ ಮುಂದುವರೆದು ಈ ದೇಶದಲ್ಲಿ ಉದ್ಯೋಗಗಳನ್ನ ಕೊಡ್ತಕ್ಕಂಥ ಭರವಸೆ ಕೇಳಿದಾಗ ಇವತ್ತು ಪಕೋಡ ಮಾರ್ರಿ ಅಂತಾರೆ ನರೇಂದ್ರ ಮೋದಿಯವರು. ಎಂಥ ಸನ್ನಿವೇಶ, ಎಂಥ ಕೆಟ್ಟ ವಾತಾವರಣ ಈ ದೇಶದಲ್ಲಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳೇ ಇವರ ಸರ್ಕಾರಕ್ಕೆ, ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಹಲವಾರು ಬಾರಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳು ಚೀಮಾರಿ ಹಾಕಿದ್ದಾರೆ. ಇವತ್ತು ಇಡೀ ದೇಶದಲ್ಲಿ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಸರ್ವಾಧಿಕಾರಿ ಧೋರಣೆಯಿಂದ ಆಡಳಿತ ನೀಡಿದಂಥ ಯಾರಾದರೂ ಒಬ್ಬ ಏಕೈಕ ಪ್ರಧಾನಿ ಇದ್ದರೆ ಇಷ್ಟರ ಮಟ್ಟಿಗೆ ಸರ್ವಾಧಿಕಾರಿ ಧೋರಣೆನ ಯಾವ ಪ್ರಧಾನಿನೂ ಈ ದೇಶದಲ್ಲಿ ಮಾಡಲಿಲ್ಲ. ಅಷ್ಟು ಮಟ್ಟಿಗೆ ಸರ್ವಾಧಿಕಾರಿ ಧೋರಣೆಯನ್ನು ಅನುಸರಿಸ್ತಿದ್ದಾರೆ. ಬಂಧುಗಳೇ, ಇದೇ ಹೊಸ ಪಾರ್ಲಿಮೆಂಟ್ ಭವನಕ್ಕೆ ರಾಷ್ಟ್ರಪತಿ, ಈ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಯವ್ರನ್ನ ಉದ್ಘಾಟನೆಗೆ ಆಹ್ವಾನಿಸಲ್ಲ. ಎಂಥ ಅವ್ಯವಸ್ಥೆ, ಎಂಥ ದುರಂತ ಈ ದೇಶದಲ್ಲಿ. ಯಾರೋ ಬೇರೆ ಬೇರೆ ದೇಶಗಳವ್ರನ್ನ ಆಹ್ವಾನಿಸ್ತಾರೆ, ನಮ್ಮ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳನ್ನು. ಇದನ್ನು ಮತ್ತೆ ಇಡೀ ನರೇಂದ್ರ ಮೋದಿಯವರು ಸ್ವತಂತ್ರ ಭಾರತದ ನಮ್ಮ ದೇಶದ ಇತಿಹಾಸದಲ್ಲಿ ಒಬ್ಬೇ ಒಬ್ಬ ಪ್ರಧಾನಿ ಯಾರಾದರೂ ಒಂದೇ ಒಂದು ಪತ್ರಿಕಾಗೋಷ್ಠಿ ಕರೀದೇನೆ ಆಡಳಿತ ಕೊಟ್ಟಿದ್ರೆ ಇದೇ ನರೇಂದ್ರ ಮೋದಿಯವರು. ಇದುವರೆಗೂ ಒಂದೇ ಒಂದು ಪತ್ರಿಕಾಗೋಷ್ಠಿನ ಕರೆದು ಮಾಧ್ಯಮ ಮಿತ್ರರನ್ನ ಉದ್ದೇಶಿಸಿ ಮಾತಾಡಲಿಲ್ಲ ಈ ಪ್ರಧಾನಿಗಳು. ಎಂಥ ದುರಂತ ಬಂಧುಗಳೇ, ಎಂಥ ದುರದೃಷ್ಟಕರ ಸಂಗತಿ ಇದು. ಬಂಧುಗಳೇ, ಮುಂದುವರೆದು ನಮ್ಮ ದೇಶದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಧಾನಿಯವರು ಈ ದೇಶದಲ್ಲಿ ಹಲವಾರು ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಹಲವಾರು ಇವ್ರು ತಂದಂಥ ಹಲವಾರು ಯೋಜನೆಗಳು ನಿಜಕ್ಕೂ ಹೇಳ್ತೀನಿ, ಅದು ಯಾವುದು ಬಡವನಿಗೆ ಅನ್ನ ಕೊಡಲಿಲ್ಲ, ಕೂಲಿ ಕಾರ್ಮಿಕನಿಗೆ ಕೂಲಿ ಕೊಡಲಿಲ್ಲ, ದಲಿತನಿಗೆ ದರಿದ್ರ ಹೋಗಲಿಲ್ಲ ಅಂಥ ಕಾನೂನುಗಳನ್ನ ಈ ದೇಶದಲ್ಲಿ, ಉದಾಹರಣೆಗೆ ನೋಟ್ ಬ್ಯಾನು, GST, ಮತ್ತು ಪೌರತ್ವ ತಿದ್ದುಪಡಿ, ಪೆಗಾಸಸ್ಸು, ಜೊತೆಗೆ ಅದ್ಯಾವುದೋ ರಾಷ್ಟ್ರೀಯ ಶಿಕ್ಷಣ ನೀತಿ, ಆರ್ಟಿಕಲ್ 370, ಇವೆಲ್ಲ ಈ ಥರದ ಹಲವಾರು ಕಾನೂನುಗಳನ್ನ ಜಾರಿಗೆ ತರ್ತಾರೆ.
ಯಾವುದು ಕೂಡ ಯಾರಿಗೂ ಕೂಲಿ ಕೊಡಲಿಲ್ಲ, ಯಾರು ಬಡವನಿಗೆ ಅನ್ನ ಸಿಗಲಿಲ್ಲ, ಬಡವನ ಬಡತನ ಹೋಗಲಿಲ್ಲ. ಇವತ್ತು ಬಂಧುಗಳೇ, ನಿಜಕ್ಕೂ ಹೇಳಲೇಬೇಕು, ಇವರು ಮಾತೆತ್ತಿದ್ರೆ ಇವತ್ತು ಇಡೀ ದೇಶದಲ್ಲಿ BJPಯವ್ರನ್ನ ಯಾರನ್ನಾದ್ರೂ ಪ್ರಶ್ನೆ ಮಾಡಿದ್ರೆ, BJP ನಾಯಕರುಗಳ ಮಾತೆತ್ತಿದ್ರೆ ಹಿಂದೂ, ಹಿಂದುತ್ವ, ಪಾಕಿಸ್ತಾನ್, ರಾಮ ಮಂದಿರ, ಅಯೋಧ್ಯೆ, ಕಾಶಿ, ಮಥುರಾ ಇವುಗಳನ್ನ ಉಲ್ಲೇಖ ಮಾಡ್ತಾರೆ. ಸರ್ಜಿಕಲ್ ಸ್ಟ್ರೈಕ್ ಅಂತಾರೆ. ಈ ಥರದ ಭಾವನಾತ್ಮಕ ವಿಚಾರಗಳಲ್ಲಿ ಇಡೀ ದೇಶದ ಜನರನ್ನ ದಿಕ್ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ. ನಿಜಕ್ಕೂ ಬಂಧುಗಳೇ, ಇವುಗಳೆಲ್ಲ ನಿಲ್ಲಬೇಕು. ಮುಂದೆ ಈ ದೇಶನ 60 ವರ್ಷ ಆಳಿದ್ರು ಕಾಂಗ್ರೆಸ್ ಪಕ್ಷ. ಎಲ್ಲ ಸರ್ವಧರ್ಮೀಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲ ಜನಾಂಗಗಳನ್ನ, ಎಲ್ಲ ಧರ್ಮದವ್ರನ್ನ ವಿಶ್ವಾಸಕ್ಕೆ ತಗೊಂಡು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ನಾಯಕರುಗಳು ಇಷ್ಟು ವರ್ಷಗಳು ಈ ದೇಶನ ಮುನ್ನಡೆಸ್ಕೊಂಡ್ಬಂತು. ಇವತ್ತು ಆ ಒಂದು ಭಾರತ ದೇಶಕ್ಕೆ ಕಪ್ಪು ಚುಕ್ಕೆಯಾಗಿ, ಕಳಂಕ ಆಗಿ ಕಳೆದ 10 ವರ್ಷಗಳಿಂದ ಈ ಭಾರತ ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತಂಥ ಕೆಲಸ, ವೈಷಮ್ಯನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಈ ದೇಶದಲ್ಲಿ ನಡೀತಿರ್ತಕ್ಕಂಥದ್ದು ದುರದೃಷ್ಟಕರ ಸಂಗತಿ. ಬಂಧುಗಳೇ, ನಾನಾದರೂ ಇಡೀ ಭಾರತದ ಜನತೆಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ದಯಮಾಡಿ ಮುಂದಿನ ದಿನಗಳಲ್ಲಿ ಇನ್ನು 5 ತಿಂಗಳಲ್ಲಿ 2024ರ ಲೋಕಸಭಾ ಚುನಾವಣೆ ಇದೆ. ಭಾರತವನ್ನು ನಾವೆಲ್ಲರೂ ಒಗ್ಗೂಡಿಸ್ಬೇಕಾಗಿದೆ, ಭಾರತದ ಸಂಸ್ಕೃತಿನ ಉಳಿಸ್ಬೇಕಾಗಿದೆ, ಭಾರತದ ಸಮಗ್ರತೆ ಮತ್ತು ಐಕ್ಯತೆಯನ್ನು ಕಾಪಾಡಬೇಕಾಗಿದೆ, ಸಂವಿಧಾನ ಉಳಿಬೇಕಾಗಿದೆ. ಇವೆಲ್ಲ ಉಳಿದಾಗ ಮಾತ್ರ ನಾವು ಉಳಿಯೋಕ್ಕೆ ಸಾಧ್ಯ ಇದ್ದೀವಿ. ಆ ಕಾರಣಕ್ಕಾಗಿ ಬಂಧುಗಳೇ, ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಬೆಂಬಲಿಸ್ಬೇಕಾಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಮತವನ್ನು ಕೊಡಬೇಕಾಗ್ತದೆ ಅಂತ ಹೇಳ್ತಾ, ಇಂಥ ಇವೆಲ್ಲ ಅವಾಂತರಗಳಿಗೆ ನಾವೇನಾದರೂ ಕಡಿವಾಣ ಹಾಕಬೇಕು, ಕಡಿವಾಣ ಹಾಕೋ ನಿಟ್ಟಿನಲ್ಲಿ ನಮ್ಮ ಆಲೋಚನೆಗಳು ಇರಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಮತ ಕೊಡಬೇಕಾಗ್ತದೆ. 2024ರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಈ ದೇಶದಲ್ಲಿ ಅಧಿಕಾರಕ್ಕೆ ತರಬೇಕಾಗ್ತದೆ ಬಂಧುಗಳೇ. ಇಷ್ಟು ಮಾತುಗಳನ್ನ ಹೇಳಿ ಈ ಎಲ್ಲ ಕಾನೂನು ಬಾಹಿರ ಕುಕೃತ್ಯಗಳು ಈ ಕೂಡಲೇ ನಿಲ್ಲಬೇಕು, ಈ ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಹೋಗ್ಲಾಡಬೇಕು, ಕಗ್ಗೊಲೆ ಆಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ಮರುಸ್ಥಾಪನೆ ಮಾಡಬೇಕಾದ್ರೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ ಬಂಧುಗಳೇ.